ನೋಡಿ, ಈ ಥರ ಇದು ಮಾಡಬೇಕು, ತೊಂದರೆ ಇಲ್ಲ. ಅರ್ಥ ಆಯ್ತಾ? ಅದು ಎಕ್ಸ್ಪೈರಿ ಎಲ್ಲ ಇದೆ. ಬಟ್ ಇದಕ್ಕೆ ಯಾವ್ದು ಕಲರ್ ಬಂದ್ರೆ ಇಲ್ವೇ? ಇದೆ, ISI ಇಲ್ಲ.
ಸರಿಪ್ಪ, ISI ಇಲ್ಲ ಇದು.
ಗರಂ ಮಸಾಲ ಆ ಥರ ಬರುತ್ತೆ ಸರ್.
ಗರಂ ಮಸಾಲ ಸಿಂಥೆಟಿಕ್ ಕಲರ್ ಯೂಸ್ ಮಾಡಬಾರ್ದು, ನ್ಯಾಚುರಲ್ ಕಲರ್ ಯೂಸ್ ಮಾಡಬಾರ್ದು.
ನ್ಯಾಚುರಲ್ ಬೇಕಾದ್ರೆ ನಿಮ್ಗೆ ಒಂದು ಪ್ಲೇಟ್ ಟೇಸ್ಟ್ ಮಾಡಿ ಸರ್, ಬೇಕಾದ್ರೆ.
ಒಂದು ಮಾತು ಹೇಳ, ಒಂದು ಮಾತು ಹೇಳ್ತಾ, ಜನ ದುಡ್ಡು ಹಾಕೋದು ವಿಷ ಕೊಡ್ತಾರೆ.
ವಿಷ ಆ ಥರದ್ದು ಏನಿಲ್ಲ ಸರ್, ನ್ಯಾಚುರಲ್ ಆಗಿ ಮಾಡ್ತೀವಿ.
ನಾನು ಹೇಳ್ತಾ ಇರೋದು ಜನಗಳು ಬರೋದಕ್ಕೆ ಹೇಳೋ, ಊಟ ಮಾಡಕ್ಕೆ ಹೊಟ್ಟೆ ತುಂಬ ತಿನ್ನಕ್ಕೆ ಅಲ್ವಾ? ಅದೇ ನೀವು ಅವು ಇವು ಮಿಕ್ಸ್ ಮಾಡಿಕೊಟ್ರೆ ಅದು ವಿಷ, ಅದ್ರ ಪಾಪ ಯಾವುದೂ ಇಲ್ಲ, ಹುಷಾರಾಗಿ.
ಇನ್ನ 5 ರೂಪಾಯಿ ಜಾಸ್ತಿ ಮಾಡ್ಕೊ ನೀವು ಬೇಕಾದ್ರೆ.
ಅದಕ್ಕೆ ಅವ್ರನ್ನ
ಕೊಡಿ
ನಾವು
ಕೇಳಿರಿ, ನಾನು ನಿಮ್ಮ ರೆಸ್ಪಾನ್ಸಿಬಿಲಿಟಿ ಕೇಳೋದು.
ಕೊಡಿ ಕೊಡಿ.
ಬಾರ್ ಬಾರ್ ನಿಮ್ದಲ್ವಾ?
ನಾನು ಓನರ್ ಅಲ್ಲ ಸರ್, ಕ್ಯಾಶರ್ ಅಲ್ಲ.
ಏನಕ್ಕಿದಪ್ಪ
ಹೌದ್ರಿ, ನೋಡ್ಕೋಬೇಕು. ಎಕ್ಸ್ಪೈರಿ ಡೇಟ್ ಆಗಿದೆ, ಹೆಂಗ್ ಮಾಡ್ತೀರಿ ನೀವು?
ದುಡ್ಡು ಕೊಟ್ಟಿಲ್ಲ ಅಂದ್ರೆ ಬಿಡ್ತೀರಾ ನೀವು?
ಬಿಲ್ ಯಾರು ತಗೊಳ್ತಾರೆ? ನೀವು ತಗೊಳ್ತೀರಾ, ಅವ್ರು ತಗೊಳ್ತಾರೆ ಬಿಲ್ಲು?
ಮತ್ತೆ ನೀವು ಅಜಿನೋಮೋಟೋ ಕಲರ್.
ಸರ್, ಕಿಚನ್ ನಮ್ಗೇನು ಸಂಬಂಧ ಇಲ್ಲ ಸರ್.
ಬಿಲ್ ಯಾರು ತಗೊಳ್ತೀರಪ್ಪ?
ಏ ನಿಮ್ಮ ಇಲ್ಲಿಂದ ಬಂದ್ಮೇಲೆ ಅದನ್ನ ನೀವೇನಪ್ಪ?
ಬಿಲ್ ಯಾರು ತಗೊಳ್ತೀರಪ್ಪ?
ಬಿಲ್ ಅವ್ರು ತಗೊಳ್ಳೋದು.
ಯಾರು ಕ್ಲೋಸ್ ಮಾಡ್ತಾರೆ ಹಂಗಾದ್ರು?
ಕಿಚನ್ ಅವ್ರು. ಕಿಚನ್ ಅವ್ರು.
ಯಾರು ಏನಿದು
ಇವ್ರ ಕಂಪನಿ, ಇವ್ರು ಇದ್ರೆ ಇವರೇ ನೀವೇ ಇವರೇ.
ರೆಸ್ಪಾನ್ಸಿಬಿಲಿಟಿ ನೀವೇ. ಎಕ್ಸ್ಪೈರ್ಡ್ ಆಗಿ ಡೇಟ್ ಹಾಕಿದ್ರೆ ಕೊಟ್ಕೊಡ್ತೀರಿ.
ಹೋಗ್ಬೇಕಪ್ಪ.
ಯಾವ ಕಲರ್ ಇದು? ಯಾರು ಕಬಾಬ್ ಹಾಕೋದು? ಯಾರು ಇದು ಕಬಾಬ್ ಹಾಕೋದು? ಯಾರು ನೀವೇನಾ?
ಇಲ್ಲ ಇಲ್ಲ,
ಯಾರು ಬರುತ್ತಾ ಕಬಾಬ್ ಹಾಕೋದು?
ಆಯಿಲ್ ಯಾವ್ದು ಯೂಸ್ ಮಾಡ್ತೀರಾ? ಆಯಿಲ್ ಯಾವ್ದು ಬರುತ್ತೆ ಕಬಾಬ್ಗೆ?
ಒಂದೇ ಮಾತಲ್ಲಿ ಹೇಳ್ತಾ ಇದ್ದೀನಿ.
ಆಯಿಲ್ ಯಾವ್ದು ಯೂಸ್ ಮಾಡ್ತೀರಾ? ಇವತ್ತು ಹಾಕಿದ ಇವತ್ತು ಲಾಸ್ಟ್ ಮಾಡ್ಬೇಕು, 7 ಡೇ ಕಂಟಿನ್ಯೂ ಮಾಡಂಗಿಲ್ಲ. ಅರ್ಥ ಆಗ್ತಿದೆ? ಮತ್ತೆ ನಿನ್ನೆ ಮೊನ್ನೆ ಮಾಡಿದ ಆಯಿಲ್ ಇಲ್ಲ ಇಲ್ಲಿ.
ಎಲ್ಲ ಹಾಕ್ತೀರಾ ಇಲ್ಲ? ಎಲ್ಲ ಹಾಕಿ ತೋರಿಸಿ. ನಿನ್ನೆ ತಮ್ಮ ಮಾಧ್ಯಮದ ಮೂಲಕ ಪಟ್ಟಣದಲ್ಲಿ ಪ್ಲಾಸ್ಟಿಕ್ಕಿಂದ ಯಾವುದೇ ಉಪಯೋಗ ಮಾಡಬಾರದು ಅಂತ ಹೇಳ್ಬಿಟ್ಟು ಎಚ್ಚರಿಕೆ ನೀಡಲಾಗಿತ್ತು. ಅದೇ ರೀತಿ ಇದನ್ನ ಸಂಜೆ ನಾವು ನಮ್ಮ ಸಿಬ್ಬಂದಿ, ನಮ್ಮ ಫುಡ್ ಡಿಪಾರ್ಟ್ಮೆಂಟ್ ಅವರೆಲ್ಲ ಬಂದಿಲ್ಲಿ ಪ್ರತಿಯೊಂದು ಅಂಗಡಿನೂ ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ. ಪರಿಶೀಲನೆ ಮಾಡಿ ಅಂತಿಮ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಯಾವುದೇ ಫುಡ್ ಕಲರ್ ಡೇಂಜರ್ ಆಗಿರೋದನ್ನ ಉಪಯೋಗಿಸಬಾರ್ದು ಅಂತ, ಪ್ಲಾಸ್ಟಿಕ್ ಉಪಯೋಗಿಸಬಾರ್ದು ಅಂತ ಹೇಳ್ಬಿಟ್ಟು. ಆಮೇಲೆ ಜೊತೆಗೆ ಕಬಾಬು ಎಲ್ಲ ಮಾರೋದಕ್ಕೆ ಅವ್ರು ಹಾಕೋ ಕಲರ್ಗಳನ್ನ ಯಾವ ಥರ ಕಲರ್ ಹಾಕುತ್ತೆ ಫುಡ್ ಇನ್ಸ್ಪೆಕ್ಟರ್ ರಿಪೋರ್ಟ್ ತಗೊಂಡು ನಾವು ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈಗ ನಿನ್ನೆನೇ ಈಗಾಗಲೇ ಎಚ್ಚರಿಕೆ ಕೊಟ್ಟಿದ್ದೀವಿ, ಇವತ್ತನ್ನ ಚಾಲನೆ ಮಾಡ್ತಾ ಇದ್ದೀವಿ. ಯಾವುದೇ ಹೋಟೆಲ್ ಅವರಾಗಲಿ, ಕಬಾಬ್ ಮಾರೋರಾಗಲಿ, ಪಾನಿಪುರಿ ಮಾರೋರಾಗಲಿ ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಉಪಯೋಗಿಸೋಂಗಿಲ್ಲ. ಇದು ಮತ್ತೆ ಅಂತಿಮ ಎಚ್ಚರಿಕೆ ಕೊಡ್ತಾ ಇದೆ ಮುನ್ಸಿಪಾಲ್ಟಿಯಿಂದ. ಯಾವುದೇ ಮುಲಾಜಿನ ದಂಡ ವಿಧಿಸ್ತೀವಿ. ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಉಪಯೋಗಿಸಬಾರ್ದು, ಕಬಾಬ್ಗಳಿಗೆಲ್ಲ ಕಲರ್ ಉಪಯೋಗಿಸಬಾರ್ದು ಅಂತ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಪ್ಲಾಸ್ಟಿಕ್ ಕವರ್ಗಳು ಸಿಕ್ಕಿದ್ದಾವೆ. ಸೊ ಅದನ್ನು ನಾವು ಮುನ್ಸಿಪಾಲಿಟಿ ಸುಪರ್ದಿಗೆ ತಗೊಂಡು ಅಂತಿಮ ಎಚ್ಚರಿಕೆ ನೀಡಿ, ಸೊ ನಮ್ಮ ಮುನ್ಸಿಪಾಲಿಟಿ ನೆಕ್ಸ್ಟ್ ಈ ಥರ ಮಾಡಬಾರ್ದು ಅಂತ ಹೇಳಿ ಅವ್ರಿಗೆ ಅರಿವು ಮೂಡಿಸ್ತಾ ಇದ್ದೀವಿ.
ಸರ್, ಆಮೇಲೆ ಆಹಾರದ ಗುಣಮಟ್ಟ ನೀವು ಯಾವಾಗ ಪರೀಕ್ಷೆ ಮಾಡ್ತೀರಿ ಸರ್? ಅವ್ರು ಕೊಡ್ತಾ ಇರ್ತಕ್ಕಂಥದ್ದು ಹೈಜಿನಿಕ್ ಆಗಿದೆ, ಅನ್ಹೈಜಿನಿಕ್ ಆಗಿದೆ ಅಂತ.
ಅಂತ ಹೇಳಿದ್ರೆ, ಆಹಾರ ಗುಣಮಟ್ಟ ಅಂತ ಹೇಳಿದ್ರೆ ಕಚ್ಚಾ ವಸ್ತುವಿಂದ ಇಟ್ಕೊಂತೀವಿ. ಕಚ್ಚಾ ವಸ್ತುವಿಂದ ಅವ್ರು ಯಾವ ಥರ ಕಚ್ಚಾ ವಸ್ತುಗಳನ್ನ ಉಪಯೋಗ ಮಾಡ್ತಾ ಇದ್ದಾರೆ, ಮತ್ತು ಅದನ್ನ ಪ್ರೋಸೆಸ್ ಏನು ಮಾಡ್ತಾ ಇದ್ದಾರೆ, ಹೆಂಗ್ ತೊಳಿತಾ ಇದ್ದಾರೆ, ಮತ್ತು ಅದಕ್ಕಿಂತ ವೈಯಕ್ತಿಕ ಶುಚಿತ್ವ ಕಾಪಾಡ್ತಾರೆ ಇಲ್ವಾ ಅಂತ ಹೇಳಿ, ಸೊ ಅದ್ರ ಬಗ್ಗೆ ನಾವು ಅರಿವನ್ನು ಮೂಡಿಸ್ತಾ ಇದ್ದೀವಿ.